ನಿಮ್ಮ ಬ್ಯಾಲೆನ್ಸ್ ಶೀಟ್ ನೋಡಿ ನಾನು ಇದು ಮಾಡ್ತೀನಿ. ಅದನ್ನ ಮಾತ್ರ ಮುಚ್ಚು ಮರೆ ಮಾಡಿ ಇಲ್ಲ ಅಂದ್ರೆ ನಮ್ಮ ಜನ ಬಂದು ದಂಗೆ ಹೇಳ್ತಾರೆ ಮೇಲೆ ಏನು ಮಾಡಿದ್ರು ಅಂತ. ಆ ಮಟ್ಟಕ್ಕೆ ಕೇಳ್ಕೊಳಕ್ ಹೋಗ್ಬೇಡಿ. ಎರಡು ಪರ್ಸೆಂಟ್ ಏನು ಬರ್ತದೆ ಹೇಳ್ಬಿಡಿ. ನಾನು ಇವತ್ತು ಹಿಂಗೆ ಭಾಷಣ ಮಾಡಿದ್ರು ಅಂತ ಹೇಳಿ ಎರಡು ಪರ್ಸೆಂಟ್ ಏನು ಬರ್ತದೆ ಇನ್ಕಮ್ನಲ್ಲಿ ಅದು ನಮ್ಮ ತಾಲೂಕಿಗೆ ಹಾಕ್ಬೇಕು. ವ್ಯತ್ಯಾಸ ಆದ್ರೆ ಸುಮ್ಮನೆ ಇರಲ್ಲ.
ಆಯ್ತು ಸರ್.
Okay, thank you. ರೈತರಿಗೆ ಸಂಬಂಧಪಟ್ಟಂತ ಅವ್ರ ಅಗ್ರಿಕಲ್ಚರ್ನ ಇಂಪ್ರೂವ್ ಮಾಡಿ ಗುಣಮಟ್ಟದ ಅಗ್ರಿಕಲ್ಚರ್ ಮಾಡೋಕ್ಕೆ ಅನುಕೂಲವಾಗಲಿ ಅನ್ನೋ ದೃಷ್ಟಿಯಿಂದ ಈ ಸಾಮಗ್ರಿಗಳನ್ನ ವಿತರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಾಮಗ್ರಿಗಳ ವಿತರಣೆ ಮಾಡೋದ ಹಿಂದೆ ನಾವೊಂದು ಆರೇಳು ತಿಂಗಳಲ್ಲಿ ಒಂದು ಮೀಟಿಂಗ್ ಮಾಡಿದ್ದು. ನಾವು ತಹಸೀಲ್ದಾರರು ಎಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿದ್ದು. ಅದಾನಿ ಫೌಂಡೇಶನ್ ಇದು cement A C C cement factory ಅಂತ ಏನಿತ್ತು ಮುಂಚೆ, ಅದರಿಂದ ನಮಗೆ ನಮ್ಮ ತಾಲೂಕು ಇಂಡಸ್ಟ್ರಿ ಬಂದು ನಾನು ಸ್ವಾಗತ ಮಾಡ್ತೀನಿ. ಯಾವತ್ತು ಯಾವತ್ತು ಯಾರೇ ಇಂಡಸ್ಟ್ರಿ ಬಂದರೂ ಕೂಡ ನಾನು ಅವರಿಗೆ ಕಿರುಕುಳ ಆಗುವಂಥದ್ದಕ್ಕೆ ನಾನು ಯಾವತ್ತೂ ಅವಕಾಶ ಕೊಡೋಲ್ಲ. ಆದರೂ ಕೂಡ ಅವರು ಅವ್ರ ಕರ್ತವ್ಯನ ಅವ್ರು ಮಾಡಬೇಕಾಗ್ತದೆ. ಸಿ ಎಸ್ ಆರ್ ಫಂಡ್ ಅಂತ ಇರ್ತದೆ ಅದು. ಅಂದರೆ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಏನು ಸ್ಕೀಮ್ ಮಾಡಿದೆ ಅಂದರೆ, ಯಾವುದೇ ಒಂದು ಕಂಪನಿ ಅವ್ರ ಲಾಭ ಗಳಿಸಿದ್ರಲ್ಲಿ ಒಂದು ಎರಡು ಪರ್ಸೆಂಟನ್ನು ಸಾರ್ವಜನಿಕರ ಹಿತಕ್ಕೆ ಅವರ ಅಭಿವೃದ್ಧಿಗೆ ಮಾಡಬೇಕು ಅಂತ ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಅವರು ಇಷ್ಟ ಇರಲಿ ಇಷ್ಟ ಇಲ್ಲದ ಹೋಗಲಿ, ವರ್ಷದ ಕೊನೆಯಲ್ಲಿ ಅಷ್ಟು ದುಡ್ಡನ್ನು ಯಾವ್ದಕ್ಕಾರ ಖರ್ಚು ಮಾಡಲೇಬೇಕು ಸಾರ್ವಜನಿಕ ಪಬ್ಲಿಕ್ಕೋಸ್ಕರ. ಆ ಒಂದು ಕಾನೂನಿನ ಅಡಿನಲ್ಲಿ ನಮ್ಮ ಅದಾನಿ ಫ್ಯಾಕ್ಟ್ರಿ ಏನು ಬಂದಿದೆ ಗೊತ್ತಿದೆ ನಿಮಗೆಲ್ಲ. ಕಂಪ್ನಿಯಿಂದ ಎಷ್ಟು ನಮ್ಗೆ ಪೊಲ್ಯೂಷನ್ನು, ನಮ್ಮ ಜನಕ್ಕೆ ಸಣ್ಣ ಪುಟ್ಟ ತೊಂದರೆನೂ ಆಗುತ್ತೆ, ಇರೋದು ಹೇಳಲ್ಲ. ಸಿಮೆಂಟ್ ಕ ಫ್ಯಾಕ್ಟ್ರಿಗಳು ಅಂದರೆ ಪೊಲ್ಯೂಷನಲ್ಲಿ ನಂಬರ್ ಒನ್ ಝೋನಲ್ಲಿ ಬರುವಂಥವು ಅವೆಲ್ಲವು. ಅಂಥದ್ರಲ್ಲಿ ನಮ್ಮ ಸುತ್ತಮುತ್ತ ನಾನು ಕರೆಸಿದ್ದೆ, ತಹಸೀಲ್ದಾರ್ಗೆ ಹೇಳಿದೆ, ಪಾಪ ಅವರು ಸಹ ಕೋಪರೇಷನ್ ಕೊಟ್ಟು ನಾನು ಹೇಳಿದ್ದೆ, ನನ್ನ ಇನ್ಸ್ಟ್ರಕ್ಷನ್ ಮೇಲೆ ಅವರು ಕರೆಸಿದ್ರು. ಕರೆಸಿ ನಾವು ಕೂತಾಗ ನಾನು ಅವ್ರಿಗೆ ಹೇಳಿದೆ, ಏನೇನು ಕೊಡ್ತಾ ಇದ್ದೀರಿ, ಇಷ್ಟೆಲ್ಲ ತಾಲೂಕಿಗೆ ಡಿಸ್ಟರ್ಬ್ ಆಗ್ತಾ ಇದೆ, ಡಸ್ಟ್ಗಳು ಬೀಳ್ತಾ ಇದೆ, ಏನು ನೀವು ನಮ್ಮ ಜನಕ್ಕೆ ಸಹಕಾರ ಸಹಾಯ ಕೊಡ್ತಾ ಇದ್ರಿ ಅಂತಂದ್ರೆ ನಾವೇನೇನೋ ಸಣ್ಣ ಪಟ್ಟಿ ಕೊಟ್ಟರು. ಅಲ್ಲಿ ಯಾವುದೋ ಚಿಕ್ಕ ಪುಟ್ಟದ್ದು ಅವೇನೋ ಅವೇನೋ ಹಿಂಗೆ ನೋಡ್ರಿ ಹಿಂಗೂ ಗೊತ್ತಾಗಲ್ಲ ಹಂಗೂ ಗೊತ್ತಾಗಲ್ಲ. ನಾನು ಹೇಳಿದೆ, ಈ ಥರ ಕೊಡೋಕೋಬೇಡಿ, ಕೊಡೋಂಗಿದ್ರೆ ಯಾವ್ದಾರ ಸ್ಕೂಲ್ ಬಿಲ್ಡಿಂಗ್ ಕಟ್ಸ್ಕೊಡಿ ಮಕ್ಕಳಿಗೆ, ರೈತರಿಗೆ ಕೊಡೋಂಗಿದ್ರೆ ಕರೆಕ್ಟಾಗಿ ಕೊಟ್ಬಿಟ್ಟು ನಮಗೆ ಗೊತ್ತಾಗಬೇಕು ಏನು ಕೊಟ್ಟಿದ್ರಿ ಅಂತ. ಆ ಥರ ಕಣ್ಣಿಗೆ ಕಾಣುವಂಥದ್ದು ಕೊಡಿ. ಏನೋ ಲೆಕ್ಕ ಬರೆದ್ಬಿಟ್ಟು ಇನ್ನೊಂದು ಮಾಡಿಬಿಟ್ಟು ಮಧ್ಯದಿಂದ ಬಂದಂಗೆ ಏನೋ ನಾವು ಕೊಟ್ಟೆ ಆಯ್ತು ಅಂದ್ಬಿಟ್ಟು ಕೊಡೋದಲ್ಲ, ಅಂತ ಕೊಡಲೇಬೇಡಿ. ನೀವು ಸರಿಯಾಗಿ ಕೊಡಲಿಲ್ಲ ಅಂದ್ರೆ ನಿಮ್ಮ ಹೆಡ್ ಆಫೀಸಿಗೆ ಲೆಟ್ರ್ ಬರೆದ್ಬಿಟ್ಟು ಸರಿಯಾಗಿ ಆಗ್ತಾ ಇಲ್ಲ, ಸಿ ಎಸ್ ಆರ್ ಫಂಡ್ ಸರಿಯಾಗಿ ಯೂಸ್ ಆಗ್ತಾ ಇಲ್ಲ ಅಂತ ಲೆಟ್ರ್ ಬರೆದು ನಾನು ಕರೆಸ್ತೀನಿ ಬೇಕಾದ್ರೆ ನಿಮ್ಮ ಹೆಡ್ ಆಫೀಸ್ನವ್ರ, ಹುಷಾರ್ ಈ ಥರ ಮಾಡಿರ ಅಂತ ಎಚ್ಚರಿಕೆ ಕೊಟ್ಟೆ. ಪಾಪ ನಮ್ಮ ತಹಸೀಲ್ದಾರರು ಹೇಳುವ ಅವರು ಕೂಡ ಜೊತೆಲಿದ್ದು ಅವರು ಕೂಡ ಸೂಚನೆಗಳನ್ನು ಕೊಟ್ಟರು, ಇಲ್ಲ ಹಿಂಗೆ ಈ ಥರ ನೆಸ್ಟಿಂಗ್ ಮಾಡಬೇಡಿ ಅಂತ. ಆ ಒಂದು ಪರವಾಗಿ ನೋಡಿ, ಇವತ್ತು ಎಷ್ಟು ನಿಮ್ಮ ನಿಮಗೂ ನಮ್ಮೊಬ್ಬರಿಗೆ ಎಲ್ಲ ಹೆಸರು, ಈ ನದಿ ಕ್ಲೀನ್ ಮಾಡ್ಬೇಕಾದ್ರೆ ನಿಮಗೂ ಹೆಸರು ಬರ್ತಾ ಇದೆ. ಇದರಲ್ಲಿ ನದಿ ಕ್ಲೀನ್ಗೆ ಹತ್ತು ಕೋಟಿ ರೂಪಾಯಿನ ನಾನು ವೆಚ್ಚ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಎಷ್ಟು ಕೋಟಿ? ಹತ್ತು ಕೋಟಿ. ಅದ್ರಲ್ಲಿ ಇವ್ರದ್ದು ಒಂದು ಕೋಟಿ ಸೇರ್ಕೊತದೆ. ಇವ್ರದ್ದು ಒಂದು ನದಿ ಕ್ಲೀನ್ ಮಾಡ್ಬೇಕಾದ್ರೆ ಇವ್ರದ್ದು ಒಂದು ಕೋಟಿ ಕೊಡಿ ನೀವು ಅಂತ ಅಂದಾಗ ಒಂದು ಕೋಟಿ ರೂಪಾಯಿ ಇಪ್ಪತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷ ನದಿ ಕ್ಲೀನ್ ಮಾಡೋದಕ್ಕೆ ಇವ್ರದ್ದು. ಈಗ ಇಂಥ ಕಾರ್ಯಕ್ರಮ ಮಾಡಿದ್ರೆ ನಿಮಗೂ ಹೆಸರು ಬರ್ತದೆ. ಯಾವ್ದಾದ್ರು ಒಂದು ಸಹಾಯ ಮಾಡಿದ್ರೆ ನೋಡಿ, ಇಲ್ಲಿ ಸರ್ಕಾರ ಎಪ್ಪತ್ತೆರಡು ಲಕ್ಷ ರೂಪಾಯಿ ನಿಮ್ಗೆ ಕೊಡ್ತಾ ಇದೆ, ಅದರಲ್ಲಿ ಇವ್ರದ್ದು ಒಂದು ಹನ್ನೆರಡು ಲಕ್ಷ, ರೈತರದ್ದು ಒಂದು ಹತ್ತು ಲಕ್ಷ, ಇನ್ನು ಬಾಕಿ ಸರ್ಕಾರದ ಒಂದು ಐವತ್ತು ಲಕ್ಷ. ಈಗೆಲ್ಲ ಕೈ ಜೋಡಿಸೋದ್ರಿಂದ ರೈತರಿಗೂ ಕೂಡ, ರೈತರೇ ಒಬ್ಬರೇ ಹಾಕ್ಬೇಕು ಅಂದ್ರೆ ಕಷ್ಟ ಆಗೋದು. ಎ ಸಿ ಸಿ ಒಂದು ಹತ್ತೊಂದೆರಡು ಲಕ್ಷ ಕೊಟ್ಟು ಸಹಾಯ ಮಾಡಿದ್ದಾರೆ, ನೀವು ಕೂಡ ಹತ್ತು ಲಕ್ಷ ಸ್ವಂತ ಹಣ ಹಾಕಿದ್ರಿ, ಸರ್ಕಾರನೇ ಒಂದು ಐವತ್ತು ಲಕ್ಷ ಕೊಟ್ಟಿದೆ. ಇಷ್ಟು ಮಾಡೋದ್ರಿಂದ ನಿಮಗೂ ಕೂಡ ಈಸಿ ಆಯ್ತದೆ. ಈ ಥರ ಸಹಾಯ ಸಹಕಾರ ಸಾರ್ವಜನಿಕರಿಂದಲೂ ಕೂಡ ಬರಬೇಕು, ಯಾವುದೇ ಪಬ್ಲಿಕ್ ಕೆಲಸಕ್ಕೋಸ್ಕರ ಅಂತ ಅಂದ್ಬಿಟ್ಟು ನಾವು ತೀರ್ಮಾನ ಮಾಡಿ ಮುಂದಿನ ವರ್ಷಕ್ಕೂ ಅಷ್ಟೇ ರೀ, ನೀವು ಕೊಡೋದಕ್ಕಿಂತ ಮುಂಚೆ ಯಾವುದು ಕೊಡ್ತೀರಿ ಕಣ್ಣಿಗೆ ಕಾಣಬೇಕು. ಎ ಸಿ ಸಿ ಕೊಟ್ಟರು ಕೂಡ ನಿಮ್ ನಿಮ್ಮ ಹೆಸರು ಹಾಕ್ಸ್ತೀವಿ ರೀ, ನಮ್ಗೆ ಯಾರ ಹೆಸರು ಬೇಡ. ಯಾವ್ದೋ ಸ್ಕೂಲ್ ಬಿಲ್ಡಿಂಗ್ ಕಟ್ಸಿ ಎ ಸಿ ಸಿ ಅಂತ ಹಾಕ್ಸ್ತೀವಿ. ಅದರಿಂದ ಪ್ರತಿಯೊಂದು ಕಣ್ಣಿಗೆ ಕಾಣುವ ನಮ್ಮ ಜನಕ್ಕೆ ಕೇಳ್ತಾರೆ, ನಮ್ಮ ಜನ ಇಂಥ ಫ್ಯಾಕ್ಟ್ರಿ ಇಟ್ಟಿದ್ದಾರೆ, ಇಲ್ಲೆಲ್ಲ ಪೊಲ್ಯೂಷನ್ ಬರ್ತದೆ, ಇಲ್ಲೆಲ್ಲ ಸಿಮೆಂಟ್ ಧೂಳು ಬರ್ತದೆ, ನಾವು ಸಫರ್ ಆಗ್ತಾ ಇದೀವಿ, ಇವರಿಂದ ನಮ್ಗೆ ಏನ್ ಪ್ರಯೋಜನ ಅಂತ ಕೇಳ್ತಾರೆ. ಏನ್ ಹೇಳ್ತೀರಿ? ಆಗ ನೋಡಿ, ಇಂಥದ್ದೊಂದು ಪಾರ್ಕ್ ಮಾಡಿಕೊಟ್ರು, ಇಂಥದ್ದೊಂದು ಸ್ಕೂಲ್ ಬಿಲ್ಡಿಂಗ್ ಮಾಡಿಕೊಟ್ರು, ಇಂಥದ್ದೊಂದು ನದಿ ಕ್ಲೀನ್ ಮಾಡೋಕ್ಕೋಸ್ಕರ ಸಹಾಯ ಮಾಡಿದ್ರೆ ಅಂತ ಹೇಳಿದ್ರೆ ನಮ್ಮ ಸಮಾಧಾನ ಆಗ್ತಾರೆ ಅವರು. ಇಲ್ಲ ಅಂದ್ರೆ ನಮ್ಮ ಇಡೀ ತಾಲೂಕು ಹಾಳು ಮಾಡ್ತಾವ್ರೆ, ಅವ್ರು ಲಾಭ ಮಾಡ್ತಾವ್ರೆ, ನಮ್ಗೇನು ಅದರಿಂದ ಪ್ರಯೋಜನ ಅಂತ ಕೇಳ್ತಾರೆ. ಏನಪ್ಪಾ ಅರ್ಥ ಆಯ್ತಾ? ಅದಕ್ಕೋಸ್ಕರ ನೆಕ್ಸ್ಟ್ ಅಷ್ಟೇ, ಏನೇ ಕೊಡ್ಬೇಕಾದ್ರು ಏನೇ ಮಾಡ್ಬೇಕು ಕಣ್ಣಿಗೆ ಕಾಣೋ ಮಾಡಿ, ಚಿಕ್ಕ ಚಿಕ್ಕವು ಏನು ಮಾಡಕ್ ಹೋಗ್ಬೇಡಿ ಹೇಳಿದ್ದೆ ನಾನು. ನಾನು ಅದು ಮಾಡಿದೆ ಇದು ಮಾಡಿದೆ ಅಂತ ಲೆಕ್ಕ ತೋರಿಸ್ಬೇಡಿ. ಏನು ನಿಮ್ಗೆ ಫಂಡ್ ಬರ್ತದೆ ಕಣ್ಣಿಗೆ ಜನಕ್ಕೆ ಕಣ್ಣಿಗೆ ಕಾಣಂಗಿರ್ಬೇಕು, ಆ ಥರ ಮಾಡಬೇಕು. ಅರ್ಥ ಆಯ್ತಲ್ಲ? ಹಾಗೇನೆ ಅದೇ ನಾ ಹತ್ತು ಇವ್ರು ಒಂದು ಕೋಟಿ ನದಿಗೆ ಇದು ಮಾಡಿದ್ರು, ನಾನು ಇನ್ನೊಂದು ಹತ್ತು ಕೋಟಿನ ಸರ್ಕಾರದಿಂದ ತಂದು ನನ್ನ ಅನುದಾನದಲ್ಲೂ ಹಾಕಿ ನದಿಯನ್ನ ಪುನಶ್ಚೇತನ ಒಂದೇ ಅಲ್ಲ, ನಿಮಗಿನ್ನೊಂದು ವರ್ಷದೊಳಗಡೆ ಪಿನಾಕಿ ನದಿ ಏನಂತ ಇತ್ತು, ಇವತ್ತು ನಾಗರಿಕತೆ ಬೆಳಿಬೇಕಾದ್ರೆ ಗೌರಿಬಿದನೂರಲ್ಲಿ ಒಂದು ತಾಯಿ ತರ ಆ ನದಿ ಮೊದಲಿಂದ ಪೂರ್ವದಿಂದಲೂ ಸಹಾಯ ಮಾಡಿದೆ. ಕುಡಿಯೋ ನೀರಿನಿಂದ ಹಿಡಿದು ವ್ಯವಸಾಯದಿಂದ ಹಿಡಿದು ಈ ಪ್ರದೇಶ ಸಮೃದ್ಧಿ ಆಗ್ಬೇಕಾದ್ರೆ ಪಿನಾಕಿ ನದಿ ಇವತ್ತೇನೋ ಗೊತ್ತಿರ್ಬೋದು, ಹಿಂದೆ ಜೀವನದಿಯಾಗಿ ಈ ನಗರ ಬೆಳವಣಿಗೆ ಆಗ್ಬೇಕಾದ್ರೆ, ಇಲ್ಲಿ ನಾಗರಿಕತೆ ಹುಟ್ಟಬೇಕಾದ್ರೆ ಈ ನಗರ ಅದಕ್ಕೆಲ್ಲ ಒಂದು ಮದರ್ ತರ ಸಹಾಯ ಮಾಡಿದಂತ ನದಿ ಅದು. ಅದನ್ನ ಪುನಶ್ಚೇತನ ಮಾಡಬೇಕು. ನಮ್ಮ ಜನ ಕಣ್ಣು ನೋಡಿ ಸಂತೋಷ ಆಗ್ಬೇಕು. ಅದ್ರ ಪಕ್ಕದಲ್ಲಿ ಒಳ್ಳೆ ಒಂದ್ ಎರಡು ಮೂರು ಐದಾರು ಎಕರೆ ಪಾರ್ಕ್ ಮಾಡಬೇಕು, ಜನ ಎಲ್ಲ ವಾಕ್ ಮಾಡಬೇಕು, ಗಿಡ ಮರಗಳೆಲ್ಲ ಹಾಕ್ಬೇಕು ಅಂತ ದೊಡ್ಡ ಯೋಜನೆನೇ ಹಾಕಿದ್ದೀನಿ, ಒಂದು ಹತ್ತಾರು ಕೋಟಿದು. ಖಂಡಿತ ಅದು ಮಾಡೇ ಮಾಡ್ತೀನಿ ನನ್ನ ಫೀಲ್ಡ್ನಲ್ಲಿ. ಅದಕ್ಕೋಸ್ಕರ ಇವತ್ತಿನ ಒಂದು ಏನ್ ಸಹಾಯ ಸಹಕಾರ ಆಗಿದೆ ನಮ್ಮ, ಯಾಕೆ ಹೇಳಿದೆ ಅಂತಂದ್ರೆ ಈ ವಿಚಾರನ ನಮ್ಮ ಇವ್ರ ಹತ್ರ ಒಂದು ಕೋಟಿ ಇಪ್ಪತ್ತು ಲಕ್ಷ ತಗೊಂಡಿದ್ದೆ ನಾವು ನದಿ ವಿಚಾರದಲ್ಲಿ, ಇವ್ರದ್ದು ಒಂದು ಸ್ವಲ್ಪ ಸಹಾಯ ಆಗಿತ್ತು. ಅದಕ್ಕೋಸ್ಕರ ಸಹಾಯ ಮಾಡಿದ್ರೆ ಹೇಳಲೇಬೇಕು ನಾವು. ಅದಕ್ಕೋಸ್ಕರ ನಾವು ಒತ್ತಡ ಮಾಡಿ ಇಂತಿಂಥ ಸಹಾಯ ಆಗಬೇಕು ಅಂತ ಕೇಳಿದ್ಕೋಸ್ಕರ ಅವರು ಕೂಡ ಮಾಡಿದ್ರು. ನೆಕ್ಸ್ಟ್ ನೆಕ್ಸ್ಟ್ ಅಷ್ಟೇ ನೀವೇನ.